ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. kudligi ಪಟ್ಟಣದ ಉಡಸಲಮ್ಮ ಕೆರೆ ಮತ್ತು ಪಟ್ಟಣದ ಉದ್ಯಾನವನ ಅಭಿವೃದ್ಧಿಗೆ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಭೂಮಿ ಪೂಜೆ ನೆರವೇರಿಸಿದರು. ವೀಕ್ಷಕರೇ, ಈ ಒಂದು ಕಾರ್ಯಕ್ರಮವು kudligi ಹೊರವಲಯದಲ್ಲಿರುವಂತಹ ಉಡಸಲಮ್ಮ ಕೆರೆ ಪಕ್ಕದಲ್ಲಿ
ಈಗ ಇವರು
ಇದು ಎಂಟ್ರೆನ್ಸ್. ಇವಾಗ ನಾವೇನು ನಿಂತಿದ್ದೀವಿ, ಇದು ಎಂಟ್ರೆನ್ಸ್.
ಜರುಗಿತು. ಒಂದು ಸುಸಜ್ಜಿತವಾದ
ಇಲ್ಲಿ.
ಸೊ ಪಾರ್ಕಿಂಗ್ ಬರುತ್ತೆ, ಇದು ಎಂಟ್ರೆನ್ಸ್ ಸರ್.
ಉದ್ಯಾನವನವನ್ನು ಮಾಡಲಿಕ್ಕೆ ಶಾಸಕರು ಪಣ
ಇದು ಕ್ಯಾಫೆಟೇರಿಯಾ
ಹಾ
ತೊಟ್ಟಂತೆ ಕಾಣ್ತಾ ಇತ್ತು ವೀಕ್ಷಕರೇ.
ಕ್ಯಾಫೆಟೇರಿಯಾ ಇಲ್ಲಿ ಎಂಟ್ರೆನ್ಸ್ಗೆ ಕ್ಯಾಫೆಟೇರಿಯಾ ತೊಗೊಂಡಿದ್ದೀವಿ.
kudligi ತಾಲೂಕಿನ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂತಹ ಈ ಒಂದು ಉದ್ಯಾನವನವನ್ನು ಅವರು ನಿರ್ಮಾಣ ಮಾಡಲಿಕ್ಕೆ
ಇದು ಚಿಲ್ಡ್ರನ್ ಪ್ಲೇ ಏರಿಯಾ ಸರ್. ಲೆವೆಲ್ ಗ್ರೌಂಡ್ ಇದೆ, ಒಂದು ಚಿಲ್ಡ್ರನ್ ಪ್ಲೇ ಏರಿಯಾ ತೊಗೊಂಡಿದ್ವಿ. ಇಲ್ಲೊಂದು ಗಜಿಬೋ ಬರುತ್ತೆ. ಗಜಿಬೋ, ಇದೊಂದು ಅರಳಿ ಕಟ್ಟೆ.
ಗಜೀಬು ಅಂದ್ರೆ ಕನ್ನಡದಲ್ಲಿ ಹೇಳಿ.
ನಕ್ಷೆಯನ್ನು ಅಲ್ಲಿ ವೀಕ್ಷಿಸಿದ್ರು ವೀಕ್ಷಕರೇ.
ಆ ಕೂತ್ಕೊಳ್ಳೋಕೆ, ಜನರಿಗೆ ಕೂತ್ಕೊಳ್ಳೋಕೆ ಸರ್.
ಸೊ ಈ ಒಂದು
ಮೇಲೆ
ಕೂತ್ಕೊಳ್ಳೋಕೆ ಮೇಲೆ
ಕಾರ್ಯಕ್ರಮದಲ್ಲಿ ಹಲವು
ಹಂಚಿಂದ ಇದೆ ಹಂಚು.
ಹೆಂಚು ಬರುತ್ತೆ, ಹೆಂಚು ಬರುತ್ತೆ,
ಗಣ್ಯರು, kudligi
ಹಾ
ಮತ್ತೆ ಕೆಳಗೆ ಕೂತ್ಕೊಳ್ಳೋಕೆ.
ಜನತೆ,
ಹಾ
ಇಲ್ಲೊಂದು ಆರ್ಟ್ ಇನ್ಸ್ಟಾಲೇಷನ್ ತಗೊಂಡಿದ್ವಿ.
ಹಲವು ಜನರು ಭಾಗವಹಿಸಿದರು. ಒಂದು ಕೋಟಿ ವೆಚ್ಚ ಹೌಸಿಂಗ್ ಕಾಲೋನಿ ಉದ್ಯಾನವನ ಅಭಿವೃದ್ಧಿಗೆ ನಿಗದಿಪಡಿಸಲಾಗಿತ್ತು ಅಂತ ತಿಳಿಸಿದರು.
ಅಂದ್ರೆ ನಮ್ದು ವಿಜಯನಗರ ಎಂಪೈರ್ದು ಏನಾರ ಒಂದು ಇನ್ಸ್ಟಾಲೇಷನ್ ಮಾಡೋಣ ಇಲ್ಲಿ ಆರ್ಟ್. ಮತ್ತೆ ಡಬಲ್ ಡೆಕ್ ಸರ್, ಎರಡು ಸ್ಟೇಜ್ ಇರುತ್ತೆ ಸರ್.
ಹಾಗೆಯೇ ಒಂದನೇ ವಾರ್ಡಿನಲ್ಲಿ ಬರುವಂತಹ ಪಟ್ಟಣ ಹೃದಯ ಭಾಗದಲ್ಲಿರುವಂತಹ ಬಹು ದಿನದ ಬೇಡಿಕೆ ಇದಾಗಿತ್ತು ಅಂತ ಹೇಳಿ ತಿಳಿಸಿದರು ವೀಕ್ಷಕರೇ.
ಅಂದ್ರೆ ನಾವು ವ್ಯೂ ಪಾಯಿಂಟ್ಗೆ, ಪಾರ್ಕ್ ವ್ಯೂ ಪಾಯಿಂಟ್ಗೆ ಡಬಲ್ ಡೆಕ್ ತಗೊಂಡಿದ್ವಿ. ಇಲ್ಲೊಂದು ಸೆವೆನ್ ನೋಟ್ಸ್ ಅಂತ ತಗೊಂಡಿದ್ವಿ. ಅಂದ್ರೆ ನಮ್ದು ವಿಜಯನಗರದಲ್ಲಿ ಸೆವೆನ್ ಸೌಂಡ್ಸ್ ಬರುತ್ತಲ್ಲ, ಆ ಥರ ಇನ್ಸ್ಟಾಲೇಷನ್ ಮಾಡೋ ಪ್ಲಾನ್ ಇದೆ ಸರ್.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಕಾವಲಿ ಶಿವಪ್ಪ ನಾಯಕ ಅವರು, ಉಪಾಧ್ಯಕ್ಷರಾದಂತಹ ಲೀಲಾವತಿ ಪ್ರಭಾಕರ್ ಅವರು, ಸದಸ್ಯರಾದಂತಹ ತಳವಾರ್ ವೆಂಕಟೇಶ್ ಅವರು, ಶಿವಪೂರ್ ಈಶ್ವರಪ್ಪ, ಜಯಮ್ಮನವರು, ರಾಘವೇಂದ್ರ ಅವರು, ಸ ಸಿರಿಬಿ ಮಂಜುನಾಥ್ ಅವರು, ದಾಣಿ ರಾಘವೇಂದ್ರ ಅವರು, ಭಾಷಾ ನಾಯ್ಕು, ಪೂರ್ವ ನಾಯ್ಕು, ಪ್ರಮುಖ ಮುಖಂಡರಾದಂತಹ ಉದಯ ಜನ್ನು, ಸಿ ಉಮೇಶು, ಮುಲ್ಲುಗುತ್ತಿ ದುರ್ಗೇಶ್,
ಇನ್ ಕೇಸ್ ಆ ಕಲ್ಗಳು ಅವೈಲೇಬಲ್ ಇದ್ರೆ ಅದನ್ನು ತಗೊಳ್ತೀವಿ, ಇಲ್ಲಾಂದ್ರೆ ಬೇರೆ ಏನಾದ್ರು ಇನ್ಸ್ಟಾಲೇಷನ್ ಮಾಡ್ಕೊಳ್ಳೋಣ ಅಂತ ನೋಡ್ತೀವಿ. ಸೊ ಇಲ್ಲಿ ಒಂದು ಇಲ್ಲೊಂದು ಅರಳಿ ಕಟ್ಟೆ ಬರುತ್ತೆ ಕೂತ್ ಕೂತ್ಕೊಳ್ಳೋಕೆ ವಾಕಿಂಗ್ ಮಾಡ್ಕೊಳ್ಳೋಕೆ. ಸೊ ಇಲ್ಲೊಂದು ಎಕ್ಸಿಸ್ಟಿಂಗ್ ವಾಟರ್ ವಾಟರ್ ಟ್ಯಾಂಕ್ ಇದೆ ಸರ್. ಅದನ್ನ ಬಿಟ್ಟು ಅದನ್ನ ಕವರ್ ಮಾಡ್ಕೊಂಡು ಅದ್ರ ಮುಂದೆ ಓ ಓಪನ್ ಏರ್ ಇಲ್ಲಿ ಕುತ್ಕೊ ಕುತ್ಕೊಳ್ಳೋಕೆ ಕುತ್ಕೊಳ್ಳೋಕೆ ಮಾಡಿದ್ವಿ. ಮತ್ತೆ ಇದೇ ಸೇಮ್ ಪಾರ್ಕ್ ಸೊ ಇಲ್ಲೊಂದು function hall sir, mini function hall type, ಯಾವ್ದಾದ್ರು ಸಣ್ಣ ಪುಟ್ಟ ಫಂಕ್ಷನ್ಸ್ ಮಾಡ್ಕೊಳ್ಳೋಕೆ ಇಲ್ಲೊಂದು ಟಾಯ್ಲೆಟ್ ಪ್ರಾವಿಷನ್
ಸೊ ಆ ಕಲ್ಲುಗಳು ಯಾವುದು ಡಿಸ್ಟರ್ಬ್ ಮಾಡ್ಬಾರ್ದು, ಕಲ್ಲು ಉಳಿಸ್ಕೊಂಡು ಇದ್ರ ಹೆಸರು ರಾಕ್
ಸುರೇಶ್ ಓಬಣ್ಣ, ನಜೀರ್ ಸಾಬ್ ಉಪಸ್ಥಿತರು. ಇನ್ನೂ ಅನೇಕರು ಈ ಒಂದು
ಹಾಂ, ನ್ಯಾಚುರಲ್.
ಗಾರ್ಡನ್ ಅಂತೇಳಿ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರು.
ಸೊ ಆ ಕಲ್ಲು ಉಳಿಸ್ಕೊಂಡೆ ಅದಕ್ಕೆ ಒಂದು ಆ ಕಲ್ಲಿಗೆ ಒಂದು ಆಧುನಿಕ ರೂಪ ಕೊಟ್ಟು ಅದನ್ನ ಹಂಗೆ ಉಳಿಸ್ಕೊಂಡು ಮಾಡ್ಬೇಕಂತೇಳಿ.
ಇಲ್ಲಿ ಶಾಸಕರು ನಕ್ಷೆಯನ್ನು ತೋರಿಸಿ ಮಾತಾಡ್ತಾ ಇದ್ದಾರೆ. ಬನ್ನಿ ಈ ಕಾರ್ಯಕ್ರಮವನ್ನು ನೋಡೋಣ.
ಒಂದು ಅಪರೂಪದ ಬಳ್ಳಿ ಇದೆ ಸರ್, ಸರ್ ಯಾವ್ದೋ ಗುಲ್ಗಂಜಿ ಬಳ್ಳಿ ಬಹಳ ಸಿಗತ್ ರೇರ್,
ಹಾ ಹಾ
ಹೌದು ಹೌದು.
ಬಹಳ ಐತೆ ಸರ್. ಅದನ್ನ ಸಂರಕ್ಷಣೆ ಮಾಡಕ್ಕೆ
ಸರ್ ಇಲ್ಲಿವರೆಗೂ
ಎಸ್ ಸರ್, ಎಸ್ ಮ್ಯಾಮ್. ಅದು ಯಾವ್ದಿದೆ ಅಂತ ತೋರಿಸಿದ್ರೆ ಅದನ್ನು.
ಹೂವಿಂದ ಅಲ್ಲ ಮೇಡಮ್, ಅದು ಗುಲ್ಗಂಜಿ ಬಳ್ಳಿ ಅಲ್ಲ, ಅದು ಇದೆ ಮೇಡಮ್.
ಏ ಗುಲ್ಗುಂಜಿ ಗುಲ್ಗುಂಜಿ
ಆ ಗಿಡಗಳಿಗೆಲ್ಲ ಅದೇ ಇರೋದು ಈಗ ಆಲ್ಮೋಸ್ಟ್ ಆಲ್. ಆ ಹಿಂದೆ ಇದೆ ಅಲ್ಲ,
ಇಲ್ಲೇ ಇಲ್ಲ, ಮತ್ತೆ ಬೇರೆ ಕಡೆಗೆ ಎಲ್ಲಿ?
ಬ್ಯಾರೆ
ಬೇರೆ ಕಡೆ ಸಿಗದ್
ಪಾಪ
ಕಡೆ ಎಲ್ಲೆಲ್ಲಿ ಸಿಗೋದಿಲ್ಲ.
ರೇರ್.
ಬಹಳ ದಿವಸದಿಂದ ಇದು ನಿಮ್ಗೆ ವಿಡಿಯೋ ಕಳಿಸ್ತೀವಿ, ವಿಡಿಯೋ ಕಳಿಸ್ತೀವಿ ನೋಡಿ, ಬಹಳ ಚೆನ್ನಾಗಿ.
ಅಲ್ಲ, ಯಾವ ಗುಲಿಗುಂಜಿ ಅದು?
ಇಲ್ಲ ನೋಡಿ, ನನಗೆ ಇದ್ರದ್ದು ಹಳೆ ಕಾಮಗಾರಿ, ಹಳೆ ಇಂಜಿನಿಯರ್ಗಳು, ಹಳೆ ಟೀಮು, ಹಳೆ ಏನಿತ್ತು ನಿರ್ಮಿತಿ ಕೇಂದ್ರ ನನಗೂ ಬಹಳ ಅಸಮಾಧಾನ ಇದೆ.
ಸ್ವಲ್ಪ ಹೌದು ಸರ್, ಅದೊಂದು ಅಪವಾದ ಆಯ್ತು ಸರ್ ಇವರು ನಿರ್ಮಿತಿ ಕೇಂದ್ರದ ಮೇಲೆ.
ಇಲ್ಲ, ಈಗ ಅದು ತುಂಬಾ ಇಡೀ ರಾಜ್ಯಾದ್ಯಂತ ದೊಡ್ಡ ಅಪವಾದ ಇದೆ, ಅದು ನಮಗೂ ಮಾಹಿತಿ ಇದೆ, ಈಗ ನಿಮಗೂ ಗೊತ್ತಿದೆ.
ಹೌದು ಸರ್,
ನಮ್ಮ ಎಂತ ಪಾರ್ಕು ಉಡುಪಿಲಿ ಏನಾಯ್ತು ಕಾರ್ಕಳದಲ್ಲಿ
ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೆ ಕೆಲಸ ಮಾಡ್ಬೇಕು ಸರ್ ಇವರು.
ಅದು ಬಿಡ್ರಿ ಸರ್, ಅಲ್ಲೇ ಕರೆ ನಮ್ ಚಿತಾಭಸ್ಮ ಏನಾಗೈತೆ ನೋಡ್ರಿ ಸರ್.
ಹಾ, ಈಗ ಹಳೇದು ನಮ್ಗೆ ಗೊತ್ತಿಲ್ಲ. ಈಗ ಇವರು ಕೇಳ್ಸ್ಕೊಂತ ಮಧು ಅಂತ ಈಗೆಲ್ಲ ನಮ್ದು ಏ ಅದು ಕೊಡಲ್ಲೇ ಏನೇನು ಕೆಲಸ ಅದಾವೆ ಎಲ್ಲ ವಾಟ್ಸಪ್ ಗ್ರೂಪ್ ಮಾಡ್ತೀವಿ, ನಾನು ಇರ್ತೀನಿ, ಸಂಬಂಧಪಟ್ಟ ಎಲ್ಲ ಹಿರಿಯ ಅಧಿಕಾರಿಗಳು ಇರ್ತಾರೆ. ಎವ್ರಿ ಡೇ ನಾನು ಅಪ್ಡೇಟ್ ತಗೊಳ್ತಾ ಇದ್ದೀನಿ. ಈಗ ನಮಗೆ ಕಂಪ್ಲೀಟ್ ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಏನೇನು ಕೆಲಸ ಆಗ್ತಾದೆ ಅಂತೇಳಿ. ಈಗ ನಡೆದಿರೋದನ್ನ ತಾವು ದಯವಿಟ್ಟು ಇನ್ಸ್ಪೆಕ್ಷನ್ ಮಾಡ್ಬೋದು, ತಿಳ್ಕೊಬೋದು. ಕೆಲವು ಸ್ಕೂಲುಗಳೆಲ್ಲ ಅಪ್ಗ್ರೇಡೇಷನ್ ಆಗ್ತಾ ಇದೆ, ಕೆಲವು ಗೊಲ್ರಟ್ಟಿಗಳ ಸಿ ಸಿ ಆಗ್ತಾ ಇದೆ. ಅದನ್ನೆಲ್ಲ ನಾವು ಅವ್ರದ್ದೆಲ್ಲ ಈಗ ಬೇರೆ ಕಡೆ ಕೆಲಸಗಳು ನೋಡಿ, ಈಗ ಈಗೇನು ಸದ್ಯಕ್ಕೆ ಟೀಮ್ ಇದ್ದಾವೆ ಅವರೆಲ್ಲ ಆಯಿತಾ, ಈಗೆಲ್ಲ ನಮ್ಮ ಡೈರೆಕ್ಷನಲ್ಲಿನೇ ಹೇಳಿದ್ದೀವಿ ಹೇಳಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳೇ ಖುದ್ದು ಮುತುವರ್ಜಿ ವಹಿಸಿ ಅವರು ಮತ್ತು ನಾವು ಒಂದು ಜವಾಬ್ದಾರಿ ಕೊಟ್ಟಿದ್ವಿ. ಯಾವುದೇ ರೀತಿ ಅರ್ಧ ಬಾರ ಅರೆಬೆರೆ ಕೆಲಸಗಳು ಮತ್ತು ಕಳಪೆ ಕಾಮಗಾರಿಗಳಾದರೆ ಅದಕ್ಕೆ ನಾನು ಫಸ್ಟು ಮೊದಲೇಗೆ ಅದ್ರ ಕ್ರಮ ತಗೊಳ್ಳೋಕೆ.
ಸರ್
ಆ ರೀತಿ ಏನಾದರೂ ತಮ್ಮ ಬಂದರೆ ಖಂಡಿತ ಇದು ಮಾಡ್ಬೋದು.
ಸರ್ ನಿರ್ಮಿತಿ
ಏನಾಗಿದೆ, ನಾನು ಆಫ್ the record ನಿಮಗೆ ಹೇಳ್ತೀನಿ.
ಇರ್ಲಿ ಇರ್ಲಿ ಸುಮ್ಮನೆ. ಓಕೆ ಸರ್, ವಿಡಿಯೋ ತೆಗಿ.
ಹಾಕ್ಬೋದು ಯಾರು ಏ ಬಾಪ ಇಲ್ಲಿ ಈಗ ಇಟ್ಕೊಮ್ಮ, ಇಟ್ಕೊಳ್ರಿ.
ಆ ಮಣಿ ಮತ್ತು ಬೇರೆ ಬೇರೆರಿಗೆಲ್ಲ ಕಳಿಸ್ತಾನಪ್ಪ.
ಇಟ್ಕೊಳ್ರಿ ಅಧ್ಯಕ್ಷರೇ.
ಈತಂತ್ರ ಗೊತ್ತಲ್ಲ ಈಗ. ಹಾಂ.
ವಾಯ್ಸ್ ಹೋಗ್ಬಿಡು.
ಹ್ಞೂ ನಿನ್ನ ಕೈಗೆ ಬಿಡು.
ಈಗ ಮೊನ್ನೆ ತಾನೇ ಎಲ್ಲ ಪಾರ್ಕ್ಗಳು ಅಧೋಗತಿಯ ಸ್ಥಿತಿ ಅಂತ ಹೇಳ್ತಿದ್ರು, ಒಂದ್ ಶುರು ಮಾಡಿವಿ, ಉಳಿದಿರೋವೆಲ್ಲವನ್ನು ತಗೊಳ್ತೀವಿ. ಹಾ ಕೂಡ ಏನೇ ಇದ್ರೆ ಕೂಡ ನಾನು ತಮ್ಮ ಸಲಹೆಯನ್ನು ಒಳ್ಳೆ ಇದಕ್ಕೆ ಸಲಹೆ ಸ್ವೀಕಾರಗಳನ್ನು ಮಾಡಿ ಅದು ಒಂದು ಒಳ್ಳೆ ಪಾರ್ಕ್ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಒಳ್ಳೆ ರೀತಿ ಉಪಯೋಗ ಆಗಂಗೆ ಮಾಡೋಣ.
ಸರ್, ಈಗ ಅಲ್ಲಿ ಮನೆಗಳಿದೆ ಒತ್ತುವರಿ ಇದೆ, ಹೆಂಗ್ ಮಾಡ್ತೀರಿ ಸರ್ ಅದು?
ಹೌದು, ಇಲ್ಲ ಅದ್ರ ಬಗ್ಗೆ ನಾವು ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಈಗ ಅವ್ರಿಗೆ ಅವ್ರಿಗೆ ಬೇರೆ ವ್ಯವಸ್ಥೆ ಕಲ್ಪಿಸಿ ಅವ್ರ ಮನವೊಲಿಸಿ ಯಾರಿಗೂ ಅನ್ಯಾಯ ಆಗದ ರೀತಿಲಿ ಖಂಡಿತ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ.
ಸರ್, ನಾವು ಒಂದ್ಸಲ ಸುದ್ದಿ ಮಾಡಿದ್ವಿ ಇದು, ಅವಾಗ ಅವರು ಕೆಲವರು ವಾಲಂಟ್ರಿ ನಮಗೆ ಸಿರಾಶಕ್ ಅವ್ರು ಮನೆ ಕೊಟ್ರೆ ನಾವು ಬಿಟ್ಟು ಹೋಗಕ್ಕೆ ರೆಡಿ ಇದ್ವಿ, ಎಲ್ಲರನ್ನು ಬಿಡಿಸಿದ್ರೆ ನಾವು ಬಿಟ್ಟು ಹೋಗ್ಕೋ ಅಂತ ಹೇಳ್ಯಾರ ಸರ್.
ಓಕೆ, ಹೌದು, ಅಲ್ಲ ಇದ್ರ ಬಗ್ಗೆ ನಮಗೂ ಗಮನ ಇದೆ. ಈಗ ತಾವು ಏನೇನೋ ಕೇಳಿದಿರಿ, ಈಗ ತಾವು ನಾವು ಹೇಳಿದ್ರಿ ಮೊನ್ನೆ ನಾನು ಪಾರ್ಕ್ಗಳದ್ದು ಇಲ್ಲಿ ಭಾಳ ಶಿಥಿಲಾವಸ್ಥೆ ಅಂತೇಳಿ, ನಾವು ಈಗಾಗಲೇ ಸರ್ಕಾರಕ್ಕೆ ಒಂದು ವರ್ಷದಿಂದನೇ kudligiಲ್ಲಿರೋ ಎಲ್ಲ ಪಾರ್ಕ್ಗಳ ಮನೆ ಪಟ್ಟಿ ಮಾಡಿಬಿಟ್ಟು ಎಲ್ಲ ಪಾರ್ಕ್ಗಳ ಅಭಿವೃದ್ಧಿಗೆ ನಾವು ವಿಶೇಷವಾಗಿ ಹಣ ಮಂಜೂರು ಮಾಡ್ತೀವಿ ಕೇಳಿದ್ದೀವಿ. ಅದೇ ರೀತಿ ಈಗ ತಾವು ನೀವು ನೋಡ್ದಂಗೆ ಇದು ಈಗ ನೆಕ್ಸ್ಟ್ ಹೋಗ್ತಾ ಇದೀವಿ, ಅಲ್ಲಿ ಕೂಡ ತುಂಬ ಒಳ್ಳೆ ಪಾರ್ಕ್ ಈಗ ರಾಕ್ ಗಾರ್ಡನ್ ಅಂತೇಳಿ ಅದಕ್ಕೆ ಹೆಸರಿಟ್ಟಿದ್ದೀವಿ, ಯಾಕಂದರೆ ಕಲ್ಲಿದೆ ಅಲ್ಲಿ, ತುಂಬ ಸುಸಜ್ಜಿತವಾದ ಪಾರ್ಕ್ ಮಾಡ್ತೀವಿ. ಇದೇ ರೀತಿ ಒತ್ತುವರಿದಾರನು ಅವ್ರನ್ನೆಲ್ಲ ಮನವೊಲಿಸಿ ಅವ್ರಿಗೆ ಯಾರಿಗೂ ಅನ್ಯಾಯ ಆಗದ ರೀತಿ, ಯಾಕಂದರೆ ಪಾಪ ಅಲ್ಲಿ ಎಲ್ಲ ಬಡ ಕುಟುಂಬಗಳಿದ್ದಾವೆ, ಅವ್ರಿಗೆ ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಅವ್ರಿಗೆ ಆಲ್ಟರ್ನೇಟ್ ವ್ಯವಸ್ಥೆ ಕಲ್ಪಿಸಿ ಒಳ್ಳೇದಾಗಂಥ ಕೆಲಸ ಖಂಡಿತ ಮಾಡ್ತೀವಿ. ನೋಡಿ
ಹಿಂದೆ ನಾಗೇಂದ್ರ ಅವ್ರು ಶಾಸಕರಾಗಿದ್ದಾಗ ಕೂಡ ಭೂಮಿ ಪೂಜೆ ಮಾಡಿದ್ರು, ಅನುದಾನ ಬಿಡುಗಡೆ ಮಾಡಿದ್ರು, ಅದರ ರೊಕ್ಕ ಇಲ್ಲ ಅಂತ ಗೊತ್ತಾಗಲ್ಲ ಸರ್. ಮತ್ತೆ ಅದೇ ರೀತಿ ಈಗಲೂ ಹಂಗ ಆಗ್ಬಾರ್ದು ಸರ್, ದಯವಿಟ್ಟು.
ಗೊತ್ತಾಯ್ತು ಹೇಳಿ. ಇಲ್ಲ ಖಂಡಿತ ಈಗ ನಮ್ದಂತೂ ನನಗೆ ನಾನು ಪರ್ಸ್ನಲಾಗಿ ಹೇಳ್ತೀನಿ, ಒಂದು ನಮ್ಮದು ಒಂದು ಪೆಂಡಿಂಗ್ ಆಯಿತು, ಯಾಕೆಂದರೆ ಅದು ಅನುದಾನದಲ್ಲಿ ಸ್ವಲ್ಪ ಇಂಥ ಕೆಲ್ಸಕ್ಕೆ ಬರೋಕ್ಕಾಗಲ್ಲ ಇದು ಅಂತ ಹೇಳ್ಬಿಟ್ಟು ಒಂದು ಹೋಲ್ಡ್ ಆಗಿದೆ. ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಿ ನಾವು ನಾನು ಪೂಜೆ ಮಾಡಿರೋದ್ರಲ್ಲಿ ಇಷ್ಟರವರೆಗೂ ಒಂದು ಈ ಅನುದಾನ ಇದ್ರಲ್ಲಿ ಬರಲ್ಲ ಅಂದಿದ್ದಕ್ಕೆ ನಾವು ಅದನ್ನ ಬೇರೆ ಆಲ್ಟರ್ನೇಟ್ ಮಾಡಿ ಈಗ ಅದನ್ನ ಕೆಲಸ ಶುರು ಮಾಡಿಸ್ತೀವಿ ಈ ವಾರದಲ್ಲೇ. ಅದು ಬಿಟ್ಟರೆ ನಾವು ಇವತ್ತು ಎಲ್ಲ ನಾನು ಸರ್ಕಾರದಿಂದ ಕಾನೂನಾತ್ಮಕವಾಗಿ ಆಡಳಿತಾತ್ಮಕವಾಗಿ ಸರಿಯಾಗಿ ಮಾಹಿತಿ ತಗೊಂಡು ಮಂಜೂರಾತಿ ಆದೇಶ ಪ್ರಮಾ ಆದೇಶ ಪತ್ರ ಅನುಮೋದನೆ ಪತ್ರ ತಗೊಂಡೇ ನಾವು ಮಾಡೋದು, ಆಯಿತಾ? ಆ ಥರದ್ದು ಯಾವುದೂ ಮಾಡೋದಿಲ್ಲ. ಅದಕ್ಕೇನಾದರೂ ಆ ಥರ ಅಡೆತಡೆಗಳು ಇನ್ನು ಕಾನೂನಾತ್ಮಕಗಳು ತೊಂದರೆಗಳು ಇಲ್ಲಿ ಸ್ಥಳೀಯವಾಗಿ ಸಮಸ್ಯೆಗಳಿದ್ರೆ ನಿಮಗಿನ್ನೂ ಚೆನ್ನಾಗಿದೆ, ನಿಮ್ಮ ಸಲಹೆ ಖಂಡಿತ ಪಡೆದು ನಾವು ಈಗ ಶೀಘ್ರದಲ್ಲೇ ಒಂದು ವರ್ತಕರ ಸಭೆ ಮಾಡ್ತೀವಿ. ತಮ್ಮದು ಎಲ್ಲ ವರ್ತಕರದ್ದು ಅವ್ರದ್ದು ಅವ್ರದ್ದು ಕಷ್ಟ ಕಾರ್ಪಣ್ಯಗಳದ್ದು ಅಭಿವೃದ್ಧಿ ಬಗ್ಗೆ, ಯಾಕೆಂದರೆ ಭಾಳ ಭಾಳ ಹೊಲಸಿದೆ ಊರು, ಇದನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡಬೇಕಾಗಿದೆ, ಭಾಳ ಜಾಲಿ ಬೆಳ್ಕೊಂಡಿದೆ, ಸುಮಾರು ಸರಿ ಮನವಿ ಮಾಡಿದ್ವಿ. ಶೀಘ್ರದಲ್ಲೇ ಒಂದು ವರ್ತಕರ ಸಭೆ ಮಾಡಿ ಎಲ್ಲ ಪಟ್ಟಣ ಒಂದು ಸುಂದರೀಕರಣ ಮಾಡೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗೆ ತಮ್ಮ ಸಹಕಾರದೊಂದಿಗೆ ಮಾಡ್ತೀವಿ. ಖಂಡಿತ ಆ ಥರ ಇದು ಮಾಡೋಕ್ಕೆ ನಾವು ಬಿಡೋದಿಲ್ಲ.
ಸರಿ.
ಇದು ಸುಮ್ಮನೆ ಪೂಜೆ ಮಾಡಿ ಅದು ಕೆಲಸ ನಿಲ್ಲಕ್ಕೆ ನಾವು ಖಂಡಿತ ಬಿಡೋದಿಲ್ಲ. ಅದು ಹೆಂಗನ ಮಾಡಿ ಅದನ್ನು ಎಲ್ಲ ರೀತಿ ಸರಿ ಮಾಡಿ ಒಳ್ಳೆ ಪಾರ್ಕ್ ಮಾಡಿ ಸಾರ್ವಜನಿಕರು ಉಪಯೋಗಕ್ಕೆ ಆಗಂಗೆ ಕೆಲಸ ಖಂಡಿತ ಮಾಡಿ.
Thank you.
ಖಂಡಿತ.
ಸೇರಿಸಿ ಇಲ್ಲಿ ಏನಾಗಿದೆ, ಇಲ್ಲಿ ಕಂಪ್ಲೀಟ್ ಆಗಿ ಒಂದು ಒಂದು ವಾಕ್ ಪಾತು, ಮತ್ತೆ ನೀರು ಯಾವಾಗಲೂ ನೀರಿರೋಂಥ ವ್ಯವಸ್ಥೆ, ಮತ್ತೆ ಆಟದ ಸಾಮಾನು, ಬೋಟಿಂಗು, ಇದು ಎಲ್ಲ ಕ್ರೀಡಾ ಇದ್ರದ್ದು, ಮತ್ತೆ ವಾಕಿಂಗು, ಸೌಂಡ್ ಸಿಸ್ಟಮು ಎಲ್ಲ ರೀತಿ ಒಂದು ಒಂದೇ ಸುಸಜ್ಜಿತವಾದ ಒಂದು ಯಾವುದೇ ನಗರಕ್ಕೆ ಒಂದು ಕಡಿಮೆ ಇರಲಾರ್ದಂಥ ಒಂದು ಹೈಟೆಕ್ ಪಾರ್ಕು, ಕೆರೆ ಮತ್ತೆ ಪಾರ್ಕ್ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲ ರೀತಿ ಮಾಡ್ಕೊಂಡಿದ್ವಿ.
ಆಸನಗಳು.
ಇದಕ್ಕೋಸ್ಕರ ನಮ್ಮ ಪತ್ನಿಯರಂತ ಡಾಕ್ಟರ್ ಪುಷ್ಪ ಅವರು ಕೂಡ ಸ್ವಲ್ಪ ಇದಕ್ಕೆ ಡಿಸೈನು ಪ್ಲಾನಿಂಗಿಗೆ ಕೂಡ ಆ ಪಾರ್ಕ್ದು ಇದಕ್ಕೂ ಸ್ವಲ್ಪ ಅವರು ಸಹಕಾರ ಕೊಡ್ತಾರೆ. ಅದೇ ರೀತಿ ಒಳ್ಳೆ ಇವ್ರನ್ನ ಆರ್ಕಿಟೆಕ್ಟ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ಒಳ್ಳೆ ಡಿ ಪಿ ಆರ್ ಮಾಡಿಸ್ಬಿಟ್ಟು ಒಳ್ಳೆ ಕೆರೆ ಒಳ್ಳೆ ಇದನ್ನ ಮಾಡೋಣ ಅಂತ ಹೊರಟಿದ್ವಿ. ಅದಕ್ಕೆ ಮಾನ್ಯ ನಮ್ಮೆಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಸರ್ವ ಸದಸ್ಯರು ಅವರ ಸಹಕಾರದಿಂದ ಇಲ್ಲಿ ಎಲ್ಲ ನಿಂತು ಅವ್ರದೇ ಮನೆ ಕೆಲಸ ನಂಗೆ ಈ ಪಾರ್ಕ್ ಡೆವಲಪ್ಗೆ ಅವ್ರ ಜವಾಬ್ದಾರಿ ಮೇಲೆ ಇದು ನಡಿಬೇಕಂತೇಳಿ ನಾವೆಲ್ಲ ಅವ್ರಿಗೆ ಮನವಿ ಮಾಡಿದ್ವಿ. ಅವ್ರು ಕೂಡ ನಾವು ತುಂಬ ಹೃದಯದಿಂದ ಒಪ್ಕೊಂಡು ಇದು ಎಲ್ಲ ರೀತಿ ಇಲ್ಲಿ ಇಲ್ಲಿ ಎಲ್ಲ ಸಮಸ್ಯೆಗಳನ್ನ ಮುಂದೆ ನಿಂತು ಇದನ್ನ ಕೆಲಸ ಮಾಡಿ ಒಂದು ಒಳ್ಳೆ ಪಾರ್ಕ್ ನಿರ್ಮಾಣ ಆಗಿ ಸಾರ್ವಜನಿಕರಿಗೆ ಉಪಯೋಗ ಆಗಂಗೆ. ಯಾಕೆಂದ್ರೆ ಇಲ್ಲಿ ಒಂದು ಒಳ್ಳೆ ಪಾರ್ಕಿಂಗ್ ಸಾಯಂಕಾಲ ಬೆಳಗ್ಗೆ ಹೊತ್ತಿನಲ್ಲಿ ಪಾ ವಾಕ್ ಮಾಡೋಕ್ಕೆ ಸಾರ್ವಜನಿಕರಿಗೆ, ಹಿರಿಯ ನಾಗರಿಕರಿಗೆ, ಹೆಣ್ಮಕ್ಳಿಗೆ ಜಾಗ ಇಲ್ಲ. ಅದಕ್ಕೋಸ್ಕರ ಇದಿಷ್ಟು ಒಳ್ಳೆ ಜಾಗ, ಸುಮಾರು ಹದಿನಾಲ್ಕು ಎಕರೆ ಇರೋಂಥ ಇದು ಒಂದು ಕೆರೆ ಊರು ಹೃದಯ ಭಾಗದಲ್ಲಿದೆ. ಸೊ ಇದು ಬಹಳ ದಿವಸದಿಂದ ನಮ್ಮ ಕನಸಿತ್ತು, ಇವತ್ತು ಆ ಕನಸು ಈಡೇರ್ತಾ ಇದೆ. ಅದನ್ನ ನಿಮಗೆ ಸಂಪೂರ್ಣ ಮಾಹಿತಿ ಇನ್ನು ಬಂದಿರೋ ಎಕ್ಸ್ಟ್ರಾ ಅನುದಾನ ಮತ್ತು ಇದ್ರದ್ದು ಯಾವ ರೀತಿ ಮಾಡ್ಬೇಕಂತೇಳಿ ಅದ್ರದ್ದು ಬ್ಲೂ ಪ್ರಿಂಟ್ ಸಮೇತ ತಮಗೆ ಆ ಶೀಘ್ರದಲ್ಲೇ ಅದನ್ನ ತಿಳಿಸ್ತೀವಿ.
ಹಿಂಗೆ ಯಾಕ್ರಿ ಹಿಂಗ ಹತ್ರ ಇಟ್ಕೊಳ್ಳೋ.
ಮುಂದೆ ಬರ್ರಿ. ಇಳೀರಿ.
ನೋಡು ನನ್ಗ ಇಲ್ಲಿ ನೋಡು, ಇಲ್ಲಿ ಮೊಬೈಲ್ ಇಂದ ಇಲ್ಲಿ ನೋಡು.
ಹಿಂದಕ್ಕೆ ನೀವು ಮುಂದಕ್ಕೆ ಹಿಡಿತೀರಪ್ಪ ಮೊಬೈಲ್.
ಸರಿ, ಸರ್ಕಲ್ ಸರ್ಕಲ್ ಸರ್ಕಲ್ಲಿ ಸರ್ಕಲ್ ಚೆನ್ನಾಗಿ ಬರ್ತದ ಬಾ ಇಲ್ಲಿ.
ಬೋರ್ಡ್ ಗಿಡ ಎಲ್ಲ ಬರ್ದ. ಸಲಶ ಸ್ವಲ್ಪ ಹಿಂಸರ್ಕಳ ಸಲಶ. ಅವ್ರ ಯಾರು ಆ ಕಡೆ ಮೊಬೈಲ್?
ಅಣ್ಣ ಸ್ವಲ್ಪ. ಹಾ.
ಹಾ, ಇಲ್ಲಿ ನೋಡಿ.
ಮೇಡಮ್ ಸ್ವಲ್ಪ ಮುಂದೆ ಬನ್ನಿ. ನೀವು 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 ಮೇಡಮ್, ನೀವು ನೀವು ಸ್ವಲ್ಪ ಮುಂದೆ ಬನ್ನಿ.
ಬರ್ಬೇಕು ಇಲ್ವಾ?
ಚಲೋ ಬರಾಗ ಹಿಂದೆ ರಾಘ ರಾಘ ನಿತ್ಯ ಸರಿ ಸರ್.
ಬರ್ರಿ,
ಸರ್, ನೇಚರ್ ಆಫ್ ವರ್ಕ್ ಏನು ಸರ್ ಇದು?
ಹೊಸ ವರ್ಷದ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಉಡಸಲಮ್ಮನ ಕಟ್ಟೆ ಕೆರೆ ಅಂದ್ರೆ ಇದು ನೂರಾರು ವರ್ಷಗಳು ಇತಿಹಾಸ ಇರೋಂಥ kudligi ಪಟ್ಟಣದ ಒಂದು ನೂರಾರು ವರ್ಷದ ಇತಿಹಾಸ ಇರೋಂಥ ಕೆರೆ.
ಮಾನಿಟ್ರು ಕ್ಲೋಸ್ ಅಪ್ನಾಗ ಲೋಡು.
ಸೊ ಇದು ಈಗ ಒತ್ತುವರಿ ಮತ್ತೆ ಅರಣ್ಯದಿಂದ ಮತ್ತೆ ಎಲ್ಲ ಗಲೀಜಿಂದ ಹಾಕ್ಬಿಟ್ಟು ಊರು ಮಧ್ಯಭಾಗದ ಹೃದಯ ಭಾಗದಲ್ಲಿ ಇದ್ರೆ ಕೂಡ ಎಲ್ಲಾ ರೀತಿ ಅಭಿವೃದ್ಧಿಯಿಂದ ವಂಚಿತವಾಗಿ ಬಹಳ ದಿನದಿಂದ ಇದು ಅಭಿವೃದ್ಧಿಯಿಂದ ವಂಚಿತವಾಗಿತ್ತು. ಸೊ ಇದ್ರ ಬಗ್ಗೆ ಇದಕ್ ಮುಂಚೆನೆ ಸನ್ಮಾನ್ಯ ಆ ಮ- ಇದು ಸಂಸದರಾದಂಥ ಮಾನ್ಯ ದೇವೇಂದ್ರಪ್ಪನವರಿಗೆ ನಾನು ಬೇಡಿಕೆ ಇಟ್ಟಾಗ ಅವರು ಹೃದಯಪೂರ್ವಕವಾಗಿ ಅವರು ನಮಗೆ ಸ್ಪಂದಿಸಿ ಒಂದು ಕೋಟಿ ಅನುದಾನವನ್ನು ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟಿದ್ರು. ಅದು ಮತ್ತೆ ಎಲೆಕ್ಷನ್ ಬಂತು, ಕೋಡ್ ಆಫ್ ಕಂಡಕ್ಟ್ ಬಂತು, ಕಾರಣಾಂತರಗಳಿಂದ ಆಗಲಿಲ್ಲ. ಮತ್ತೆ ಈಗ ಈಗಿರುವಂಥ ನಮ್ಮ ಮಾನ್ಯ ಸಂಸದರಾದ ತುಕಾರಾಮಣ್ಣನವರ ಅವರ ಒಂದು ಶ- ಶ್ರಮದಿಂದ ಮತ್ತೆ ಆ ಅನುದಾನ ವಾಪಸ್ ಹೋಗ್ದಂಗೆ ಉಳಿಸಿ ಇವತ್ತು ಅದು ನಿರ್ಮಿತಿ ಕೇಂದ್ರದಿಂದ ಅನುದಾನ ಸ- ಸನ್ಮಾನ್ಯ ಮ- ಮಂತ್ರಿಗಳ ಇದು ಸಂಸದರ ಪ್ರದೇಶ ಅಭಿವೃದ್ಧಿ ಅನುದಾನ ಒಂದು.